ಕ್ಯಾಮ್ರಾ ಇದೆ ಅಲ್ಲಿ, ನಾನು ನೋಡಿಲ್ಲ ಅಂತ ಒಂದ್ಸರಿ ಎರಡು ಮೇಲೆ ಏನಕ್ಕೆ ವಿಡಿಯೋ ಮಾಡ್ತಾ ಇದೀಯಾ? ಓ ಇವರ ಸಾಂಬಾರು ಬಿಡ.
ಏ ಮಾಡಿದ್ರು ಅಂತೇಳಿ ಮಳ್ಸ್ಬಿಟ್ಟು ನೀಟಾಗಿ ಮನೆಗೆ ಹೋಗ್ಬಿಟ್ಟೆ ನಾನು. ಕರೆಕ್ಟಾಗಿ ಎಷ್ಟು ಗಂಟೆಗಣ? ಎಷ್ಟು ಗಂಟೆಗೆ?
ನಾ ಅದು ನನಗೆ ಗೊತ್ತಿಲ್ಲ, ಅದು ಅದೇ ನನಗೆ ಗೊತ್ತಿಲ್ಲ.
ಹತ್ತು ಗಂಟೆಗೆ ಅಂತೆ. ಹತ್ತು ಗಂಟೆಗೆ ಹೊಡೆದ್ಬಿಟ್ಟು ಹೋಗಿದ್ದಾರೆ.
ನಾ ನಾನು ಮಾತಾಡೋದು ನೀನೇನು ಮಾತಾಡ್ತಾ ಇದ್ದೀ ನನಗೆ ಗೊತ್ತಾಯ್ತು.
ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಅಣ್ಣ ಈಗ ಸಿಕ್ಕಿದ್ದಾರೆ. ನಾನು ಒಂದು ಇಲ್ಲಿ ಒಂದು ಸ್ವಲ್ಪ ಘಟನೆ ನಡೆದಿದೆ ನೈಟು. ಆ ಘಟನೆ ಬಗ್ಗೆ ತುಂಬ ಬೆಳಗ್ಗೆಯಿಂದ ಹುಡುಕ್ತಾ ಇದೀನಿ, ಯಾರೂ ಸಿಗ್ತಾ ಇಲ್ಲ ಮಾತಾಡೋಕ್ಕೆ. ಅಣ್ಣ ಒಪ್ಕೊಂಡಿದ್ದಾರೆ ಮಾತಾಡೋಕ್ಕೆ.
ಏನಣ್ಣ
ಮಾತಾಡ್ತೀರಲ್ಲ ಅಣ್ಣ?
ಮಾತಾಡ್ತೀನಿ.
ಏನಿಲ್ಲ, ನೆನ್ನೆ ಇಲ್ಲಿ ಒಂದು ಚಿಕ್ಕ ಜಗಳ, ಹುಡುಗರು ಹುಡುಗರು ಜಗಳ ಆಡ್ಕೊಂಡು ಈ ಥರ ಯಾರೋ ಹೊಡೆದು ಮೋರಿಗೆ ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ. ಹುಡುಗರು ಜಗಳ ಆಡೋ ಟೈಮ್ ಎರಡು ಎರಡು ಬ್ಯಾಚ್ ಜಗಳ ಆಡ್ತಾ ಇರೋದು. ಒಬ್ಬ ಒಬ್ಬರು ಬೇರೆಯವರು ಥರ್ಡ್ ಪಾರ್ಟಿ ಬಂದ್ಬಿಟ್ಟು ಒಬ್ಬರು ಹೊಡೆದು ಹುಡುಗನ್ಗೆ ಮೋರಿಗೆ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದು ನಿಜನಣ್ಣ?
ಹಾಂ, ನನಗೆ ಗೊತ್ತಿಲ್ಲ ಅಣ್ಣ.
ಹೌದು, ಇವರೇ ಇವರೇ ನೋಡಿದಾರಂತೆ, ಹೊಡೆದಿದ್ದೆಲ್ಲ ಒಪ್ಕೊಂಡಿದ್ದಾರೆ. ಬನ್ನಿ, ಏನಪ್ಪ ಒಪ್ಕೊಂಡಿದ್ದಾರೆ, ಬನ್ನಿ.
ಹಾಂ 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 ನಿಮಿಷ ಇದೆ, ನಮ್ಗೆ ಗೊತ್ತಿಲ್ಲ, ನಾನು ಇವಾಗ ಬಂದಿದ್ದೆ. ನಾವು
ಇವರೇ ಹೊಡೆದಿದ್ದು ಅಂತಾನು ಹೇಳ್ತಾವ್ರೆ. ಮೂರು ಜನ ಜಗಳ, ನಾನು ಏರಿಯಾದಲ್ಲಿ ನಾನು ಇದ್ದೀನಿ, ನಾನು ಇದಿರೋದಕ್ಕೆ ಹೊಡೆದಿದ್ದೀನಿ, ಬನ್ನಿ ಇಲ್ಲಿ.
ಸುಮ್ಮನೆ ಇರ, ಹಂಗೆಲ್ಲ ಹೇಳಕ್ ಹೋಗ್ಬೇಡ. ಹಂಗಿಲ್ಲ, ಅರ್ಥ ಮಾಡ್ಕೊ. ನಮ್ಗೆ ಗೊತ್ತಿದ್ರೆ ಹೇಳ್ಬೋದು, ಇಲ್ಲ ಸುಮ್ಮನೆ ಯಾಕದು ಹೇಳೋದು?
ಇವ್ರಿಗೆ ಗೊತ್ತಿದೆ ಅಂತೆ, ಗೊತ್ತಿತ್ಕೊಂಡೆ ಹೊಡೆದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವರು.
ಸುಮ್ಮನೆ ಇರೋಣ.
ಹಾ, ಬನ್ನಿ ಅಣ್ಣ ಇಲ್ಲಿ, ಬನ್ನಿ ಇಲ್ಲಿ,
ಅಲ್ಲಲ್ಲ ಬಿಡಿ, ನಮ್ಗೆ ಗೊತ್ತಿಲ್ಲ ಸುಮ್ಮನೆ ಅದು ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಮತ್ತೆ ಅದು ಕೇಳಿದ್ರೆ ನಾನು
ಕ್ಯಾಮ್ರಾ ಈ ಕಡೆ ತಗೋ ಬನ್ನಿ. ಹಾ,
ಸರ್ ಏನಾಗಿದೆ ಸರ್?
ಇನ್ನೊಬ್ರು ಬಂದ್ರು, ಬನ್ನಿ ಬನ್ನಿ, ಇನ್ನೊಬ್ರು ಬಂದ್ರು. ಸೊ ನೈಟ್ ಇಲ್ಲಿ ಜಗಳ ಆಗಿ ಒಂದು ಒಂದು ಹುಡುಗನಿಗೆ ಎರಡು ಬ್ಯಾಚ್ ಜಗಳ ಆಡೋ ಟೈಮಲ್ಲಿ ಒಂದು ಹುಡುಗನ್ ಹೊಡೆದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಹೊಡೆದು ಇವರು ಇವರು ನೀವು ಬಂದಿದ್ದೀರ ಅಂತ ಅವ್ರು ಹೇಳ್ತಾ ಇದ್ರು. ಹೌದಾ?
ನಾನು ನೋಡಿ ನಾನು ನೋಡಿಲ್ಲ, ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ.
ಹಾ, ಇವ್ರು ಅಲ್ಲೇ ಇದ್ರಂತೆ, ಇವರಿಬ್ರು ಸೇರ್ಕೊಂಡು ಹೊಡೆದಿದಾರಂತೆ, ಒಪ್ಕೊಂತವ್ರೆ.
ಏನಂತ ತಿಳ್ಕೊಂಡು ಮಾತಾಡ್ತೀರಾ?
ಹಾ, ಹಂಗೆ ಹೇಳಿ.
ಮೈಕ್ ಹಂಗೆ ಇಟ್ಕೊಳ್ಳಿ. ಇಲ್ಲ ಇಲ್ಲ ಹೇಳಿ, ಗೊತ್ತಿದ್ರೆ ಹೇಳ್ಬೋದು, ಅರ್ಥ ಆಯ್ತಾ?
ನಾ ಹಾಂ ಇಲ್ಲ ಅಂತ ಹೆಂಗೆ ಹೇಳ್ಬೇಕಾ?
ಗೊತ್ತಿಲ್ಲ ಅಂದ್ರೆ ಮತ್ತೆ ಹೆಂಗೆ ಹೇಳಕ್ಕಾಗತ್ತೆ ಹೇಳಿ?
ಏನು ಬಿಡೋ ಮಾಡ್ತಂತೆ
ಅವರಿಬ್ರು ತುಂಬಾ ಜಾಸ್ತಿ ದಿಗ ಗಂಡಸಲಿ ಮಾಡ್ತಾ ಇದ್ರು. ನಾನು ಹೊಡೆದೆ, ಹೆಸರು ಬೇಕಿತ್ತು ಒಂದು, ಹೆಸರುಗೋಸ್ಕರ ಹೊಡೆದಿದ್ದೀನಿ ಅಂತ ಹೇಳ್ತಾವ್ರೆ.
ಸುಮ್ಮನೆ ಇರೋಣ ನಾವು, ನೀವು ಬೇಡ, ನಾನು ಸುಮ್ಮನೆ ಬೇರೆ ಹೇಳಕ್ಕಾಗ
ನಂಗೆ ಗೊತ್ತಿಲ್ಲ ಸರ್, ನಾ ನಾನು ನೋಡಿಲ್ಲ, ಇಲ್ಲೇ ಎಲ್ಲಿ ನೋಡಿಲ್ಲ ನಾನು.
ಯಾಕೆ ಯಾಕೆ ಹೊಡೆದಿದ್ದು? ಹೌದು, ಅವರು ಸುಮ್ಮನೆ ಗಾಂಚಲಿ ಮಾಡ್ತಾರೆ, ಹೊಡೆದೆ ನಾನು ಅಂತ ಹೇಳ್ತಾವ್ರೆ ಇವರು.
ಗೊತ್ತಿದ್ರೆ ಹೇಳ್ಬೋದು, ಇಲ್ಲ ಸುಮ್ಮನೆ ಯಾಕೆ ಹೇಳ್ಬೇಕಾ?
ಹಿಂಗೆ ಹಿಂಗೆ ಅಂತಾನು ಒಂದ್ ಸೆಕೆಂಡಲ್ಲಿ ಮುಗಿಸ್ಬಿಟ್ಟೆ ನಾನು ಅಂತವ್ರೆ.
ಯಾಕೆ ಯಾಕ ಹಾಂ ಯಾಕ ಹೇಳು, ಏನಾಯ್ತು?
ಹಾ
ನಂಗೆ ಗೊತ್ತಿಲ್ಲ ಅಂತ ಹೇಳ್ದೆ ಇಲ್ಲ, ನಂಗೆ ಗೊತ್ತಿಲ್ಲ ಅಂತ ಹೇಳ್ದೆ ಇಲ್ಲ. ನಮ್ಮ C C T V camera ಇದೆ ಇಲ್ಲಿ, ನಿಮ್ಮ ಅಂಗಡಿ owner C C T V camera ಇದೆ ಇಲ್ಲಿ, ನಾನು ನೋಡಿಲ್ಲ ಅಂತ ಒಂದ್ಸರಿ ಎರಡು ಮೇಲೆ ಏನಕ್ಕೆ ವಿಡಿಯೋ ಮಾಡ್ತಾ ಇದೀಯಾ?
ಹಾ
ಓ ಇವರ ಸಾಂಬಾರು ಬಿಡ.
ಏ ಮಾಡಿದ್ರು ಅಂತ ಹೇಳ್ತಾವ್ರೆ ಅವರು. ನಿಮ್ಗೆ ಇವಾಗ ನಮ್ಗೆ ಹೊಡೆಯಕ್ಕೆ ಬರ್ತಾವ್ರೆ ನೋಡಿ ಇವರು. ಹೆಸರು ಮಾಡ್ಬೇಕಂತ ಹೊಡೆದ್ರ ಏನು?
ಏನು ಹೆಸರು? ಎಲ್ಲಿ ಇದೆ ಕ್ಯಾಮ್ರಾ? ನಾನು C C T V camera ಇದೆ, ಅಂಗಡಿ ಓನರ್ ನಾನು. ಏನೋ ಹೇಳಿ
ಹಾ, ನಮಗೂ ಹೊಡಿತೀನಿ ಅಂತವ್ರು ಈಗ ಇವರು. ಎಷ್ಟು ಎಷ್ಟು ಬೇಗ ಮೀಡಿಯಾ ಅವ್ರಿಗೆ ಮೇಲೆ ಬರ್ತಾವ್ರೆ ನೋಡಿ.
ಕಾಮಿಡಿ ಮಾಡ್ತಾ ಏನು
ಹಾ,
ಯಾಕೆ?
ಇವರು ನೋಡಿದ್ರಂತೆ ಹೊಡೆದಿದ್ದು. ಇಲ್ಲಿ ಕೂತವ್ರಲ್ಲ, ಕ್ಯಾಮ್ರಾ ಕಾಣಿಸ್ತಾ ಇದೆಯಾ? ಇವರು ನೋಡಿದ್ರಂತೆ ಹೊಡೆದಿದ್ದು.
ಸರ್? ಬನ್ನಿ ಸರ್, ಐದು ನಿಮಿಷ. ಹಾಂ ಪೊಲೀಸಲ್ಲಿ ಕರ್ಕೊಂಬ
ಹಾ
ಸೀಸಾ ಫೋನ್ ಮಾರುವಿಲ್ಲ.
ಏ ಹೊಡೆದೇ ಹೊಡೆದೆ ಈಗ ಏನು ಏನ್ ಮಾಡ್ಕೊಂತೀರಾ ಅಂತವ್ರೆ.
ಏನು ಮಾಡ್ತಾನೆ ನೋಡಿ ಸರ್, ಸುಮ್ಮನೆ ಕಾಮಿಡಿ ಮಾಡ್ತಾನೆ, ಏನೋ ಗೊತ್ತಿಲ್ಲ.
ಬಿಡಿ, ಯಾರಿಗೂ ಹೇಳ್ಬೇಡಿ, ತಮಾಷೆ ಮಾಡಿದ್ದು, ನಮ್ ಚಾನಲ್ ಇದೆ ತರ ಅಂತ ಒಂದ್ Prank ಮಾಡಿದ್ದು ನಿಮ್ಗೂ ಇವ್ರಿಗೆ. ಸಾರಿ
ಯಾಕೆ ನಾ ಐದು ನಿಮಿಷ ಫೋನ್ ಮಾಡ್ಕೊಡ್ತಾ ಇದ್ದ
ಸಾರಿ ಸಾರಿ, ಈ ಕಡೆ ಬನ್ನಿ, ಕ್ಯಾಮ್ರಾ ಇದೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನೋಡ್ತಾ ಇರ್ಬೇಕು ನಾನು.
ಸರಿ, ನೀವು ಯಾರು ಹೊಡೆದಿಲ್ಲ, ಬನ್ನಿ, ಏನು ಘಟನೆ ಆಗಿಲ್ಲ ಆ ತರ, ಕ್ಷಮಿಸಿ. ನಿಮ್ ಫ್ರೆಂಡ್ ಒಬ್ರು ಇದಾರೆ ಅಲ್ಲಿ, ಅವರು ಇವ್ರಿಗೆ ಮಾಡಿ ಅಂತ ಹೇಳಿದ್ರು, ಬಕ್ರ, ಅವ್ರಿಗೆ ಬಕ್ರ ಮಾಡಿದ್ವಿ ಅಲ್ಲಿದ್ದಾರೆ.
ಯಾರು
ಹೆಂಗ್ ಮಾಡ್ತೀರ ನೋಡಪ್ಪ.
ಸರಿನಾ? ಸಾರಿ, ಕ್ಷಮಿಸಿ, ಬೇಜಾರ್ ಮಾಡ್ಕೊಂಬಿಡೋಣ, ಬೇಜಾರ್ ಮಾಡ್ಕೊಂಬಿಡೋಣ, ಸಾರಿ. ಎಲ್ರಿಗೂ ನಮಸ್ಕಾರ. ನೆನೆಯಲ್ಲಿ ಒಂದು ಬಾರಲ್ಲಿ ಎಣ್ಣೆ ಕುಡಿಯೋ ಟೈಮಲ್ಲಿ ಎಲ್ಲರೂ ಸ್ನೇಹಿತರೆಲ್ಲ ಕುತ್ಕೊಂಡು ಎಣ್ಣೆ ಹೊಡೆಯೋ ಟೈಮಲ್ಲಿ ಒಂದು ಚೂರು ಜಗಳ ಆಗಿದೆ. ಜಗಳ ಆಗಿ ಒಂದು ಏನೋ ಒಂದು ಪ್ರಾಬ್ಲಮ್ ಆಗಿದೆ. ಆ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಕರ್ಸ್ಕೊಂಡಿದ್ದೀವಿ.
ಎಷ್ಟು ಗಂಟೆಯಲ್ಲಿ ಆಗಿದೆ?
ನೈಟ್ ಆಗಿದೆ, ನೈಟ್ ಒಂದು ಹತ್ತು ಗಂಟೆಗಣ.
ಹತ್ತು ಗಂಟೆ.
ಹಾಂ,
ನಾವು ಅಷ್ಟು ಹತ್ತು ಗಂಟೆ ಮೇಲೆ ನಾವು ಬಂದಿಲ್ಲ.
ಇವ್ರು ಇದ್ರಂತೆ ಅಲ್ಲೇ ಘಟನೆ ಆಗೋ ಟೈಮಲ್ಲಿ.
ಇಲ್ಲ ಇಲ್ಲ, ಹತ್ತು ಗಂಟೆ ಮೇಲೆ ನಾವು ಬಂದಿಲ್ಲ.
ಹಾಂ, ಹತ್ತು ಗಂಟೆ ಎಕ್ಸಾಕ್ಟಾಗಿ ಅಲ್ಲೇ ಇದ್ರಂತೆ ಇವರು.
ಹತ್ತು ಗಂಟೆ ಮೇಲೆ ನಾನು ಬಂದಿಲ್ಲ. ನಾವಿಲ್ಲ ನಾವಿಲ್ಲ.
ಏನೋ ಹುಡುಗರು ಹುಡುಗರು ಜಗಳ ಆಡ್ಕೊಂಡು ಅವರು ಸ್ನ್ಯಾಕ್ಸ್ ಕೇಳಿದ್ದಾರೆ, ಏನೋ ಕಬಾಬ್ ತಗೋಬಾ ಅಂತ ಏನೋ ಕೇಳಿದ್ದಾರೆ.
ಹಾಂ,
ನಾನು ತಗೋಬರಲ್ಲ ಅಂದಿದ್ದಕ್ಕೆ ಮ ಹೊಡೆದಿನ ಮಡ್ರೆ ಮಾಡಿದ್ದಾರೆ, ಒಂದು ಕಬಾಬ್ಗೋಸ್ಕರ ಮಡ್ರೆ ಮಾಡಿದ್ದಾರೆ.
ಈ ಜಾಗ ಅಲ್ಲ ಆಯ್ತಾ, ನನಗೆ ಗೊತ್ತಿಲ್ಲ.
ಈ ಜಾಗಲ್ಲ ಬೇರೆ ಬರಲ್ಲಿ.
ನಾನು ಬಂದಿದ್ದು ಕೆಲಸಕ್ಕೆ ಹೋಗ್ಬಿಟ್ಟು ಬಂದಿದ್ದು.
ಹಾಂ,
ನಾನು ಬಂದ್ಬಿಟ್ಟು ಇಲ್ಲಿ ಬಂದು ನಾನು ಎಂಟೂವರೆಗೆ ಕುಡ್ದ್ಬಿಟ್ಟು ನಾನು ಬ ಹೋಗ್ಬಿಟ್ಟೆ. ಎಲ್ಲ ಫೋನ್ ಮಾಡಿದ್ರು ನಮ್ಮ ಫ್ರೆಂಡ್ಸ್.
ಸರಿಯಾಗಿ ಹೊಡೆದು ಮಸ್ತಾಗೆ ಗಾಂಚಲಿ ಮಾಡ್ತಾ ಇದ್ದ, ಹೆವಿ
ಅದು ಯಾರ್ಯಾರು ಗೊತ್ತಿಲ್ಲ, ಯಾ ಯಾವ ಜಾಗ ಅಂತ ಗೊತ್ತಿಲ್ಲ, ಯಾವ ಜಾಗ ಅಂತ ಗೊತ್ತಿಲ್ಲ. ನಾನು ಬಂದು ಎಂಟೂವರೆಗೆ ಇಲ್ಲಿ ಬಂದು ಎಂಟು ಹಾಕೊಂಡು ನಮ್ಮ ಮನೆಗೆ ಹೋಗ್ಬಿಟ್ಟೆ ಅಷ್ಟೇ.
ಹೊಡೆದು ಸರ್ ಸರಿಯಾಗಿ ಹೊಡೆದು ಮಳ್ಸ್ಬಿಟ್ಟು ನೀಟಾಗಿ ಮನೆಗೆ ಹೋಗ್ಬಿಟ್ಟೆ ನಾನು. ಕರೆಕ್ಟಾಗಿ ಎಷ್ಟು ಗಂಟೆಗಣ? ಎಷ್ಟು ಗಂಟೆಗೆ?
ನಾ ಅದು ನನಗೆ ಗೊತ್ತಿಲ್ಲ, ಅದು ಅದೇ ನನಗೆ ಗೊತ್ತಿಲ್ಲ.
ಹತ್ತು ಗಂಟೆಗೆ ಅಂತೆ. ಹತ್ತು ಗಂಟೆಗೆ ಹೊಡೆದ್ಬಿಟ್ಟು ಹೋಗಿದ್ದಾರೆ.
ನಾ ನಾನು ಮಾತಾಡೋದು ನೀನೇನು ಮಾತಾಡ್ತಾ ಇದ್ದೆ ನನಗೆ ಗೊತ್ತಾಯಿಲ್ಲ.
ಹಾಂ
ನಾನು ಮಾತಾಡಿದ್ರೆ ಏನು ಹೇಳ್ತೆ, ನೀನೇನು ಮಾತಾಡೋದು ಗೊತ್ತಿಲ್ಲ.
ಹಾಂ,
ನಾನು ಹೇಳ್ತಾ ಇದ್ದೆ, ನಾನು ಬಂದಿದ್ದು ಕೆಲಸ ಬಿಟ್ಟು ಕೆಲಸ ಬಿಟ್ಟು ಬಂದು ಎಂಟೂವರೆಗೆ ನಾನು ಮಾತು ಕುಡಿದ್ಬಿಟ್ಟು ನಾನು ಹೋಗ್ತಾ ಇದ್ದೆ ಅಷ್ಟೇ.
ಹೌದಾ? ಹಾಂ, ಇವ್ರು ಎಂಟುವರೆಗೆ ಬಂದಿದ್ದಂತೆ, ಜಗಳ ಆಗಿದ್ದು ಹತ್ತು ಗಂಟೆಗೆ.
ಹಾಂ, ಏ ನೋಡಿ, ಅದೇ
ಹತ್ತು ಗಂಟೆಗೆ ಜಗಳ ಆಗಿರೋದು, ಹತ್ತು ಗಂಟೆಗೆ ಹೊಡೆದವ್ರು ಇವರು. ಹೊಡೆದು ಹಿಂಗೆ ಈ ಸೈಜ್ ಇದ್ದಾರೆ, ಈ ಸೈಜ್ ಇದ್ರು ಇವರೇ ಹೊಡೆದಿರೋದು.
ನಾವೇ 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 ಹೊಡೆದಿದ್ದಾ? ಹಾಂ, ನಾವೇ ಹೊಡೆದಿದ್ದಾ?
ಒಪ್ ಹಾಂ ನೋಡಿ, ಒಪ್ಕೊಂತವ್ರು ನೋಡಿ.
ಹಾಂ ಸರಿ, ಏ ನಾವೇ ಹೊಡೆದಿದ್ದಾ?
ಹಾಂ
ಸರಿ ಆಯ್ತಪ್ಪ, ಹಂಗೆ ತಗೊಳ್ಳಿ.
ಹಾಂ,
ಇದು ನನಗೇನು ಬೇಕಲ್ಲ, ನೀವು ಮಾತಾಡ್ತಾ ಇರ್ತೀರ ಏನೋ ಮಾಡ್ಕೊಳ್ಳಿ ಅಪ್ಪ.
ಅವ್ರು ಇವರೇ ಹೊಡೆದಿದ್ದಂತೆ.
ಹಾಂ ಹಾಂ,
ಏನೋ ಬೇರೆ ಕಬಾಬ್ ಕೊಟ್ಟು ಇರಿ ಇರಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾ ಇವ್ರೇನಂತವ್ರೆ, ಒಂದು ಫೇಮಸ್ ಆಗ್ಬೇಕಾಗಿತ್ತಂತೆ ಅವರು, ಒಂದು ಒಂದು ಕಾಸು ಬರಬೇಕು, ಒಂದು ಫೇಮಸ್ ಆಗಬೇಕು ಅನ್ನೋಸ್ಕರ ಹೊಡೆದಿದ್ದೀನಿ, ದುಡ್ಡಿಲ್ಲ ಹಿಂಗೆ ಎಷ್ಟು ದಿನ ಹಿಂಗೆ ಇರೋದು ಅಂತ ಅಂದ್ಬಿಟ್ಟು ಹೊಡೆದಿದ್ದೀನಿ.
ಹೇಳಿ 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 ಹೇಳಿ. ಹಾಂ ಹಾಂ,
ಕರೆಕ್ಟಾ?
ಆ ಥರ ನಾನು ಹೇಳಿಲ್ಲ.
ಹೌದು, ಹಂಗೇನೆ ಅಂತೆ
ಕರೆಕ್ಟು, ನೀನು ಹೇಳಿದೆ.
ನೋಡಿ, ಕರೆಕ್ಟ್ ಅಂತೆ ನೋಡಿ, ಪಕ್ಕಾ ಇವರೇ ಹೊಡೆದಿರೋದು, ಕ್ಯಾಮ್ರಾ ಮುಂದೆ ಹೇಳ್ತಾವ್ರೆ.
ಹಾಂ ಹಾಂ, ಅದೇ ಹೇಳ್ತಾ ಇದ್ದೀನಿ.
ಸೊ
ನೀನು ತವ ಮಾತಾಡ್ತಾ ಇದ್ದೀನಿ, ಯಾರು ತವ ಮಾತಾಡಿಲ್ಲಲ್ಲ.
ಹಾಂ,
ನಾನು ಹೇಳ್ತಾ ಇದ್ದೆ ಕೆಲಸ ಬಿಟ್ಟು ಬಂದು ನಾನು ಆ ಥರ ಮಾಡಲ್ಲ ಅಂತ.
ಎಷ್ಟು ದಿನ ಹಿಂಗೆ ಕೆಲಸ ಮಾಡ್ಕೊಂಡಿರೋದು ಅಂತ ಅಂದ್ಬಿಟ್ಟು ಸ್ವಲ್ಪ ದುಡ್ಡು ಮಾಡೋಣ ಅಂತ ಹೊಡೆದಿದ್ದೀನಿ
ಕರೆಕ್ಟ್ ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್.
ನೋಡಿ, ಕರೆಕ್ಟು ಕರೆಕ್ಟು ಅಂತವ್ರೆ. ನೋಡ್ಕೊಳ್ಳಿ, ಫೇಸ್ ನೋಡ್ಕೊಳ್ಳಿ.
ಎಲ್ಲ ಪೆ ಎಲ್ಲ ಟಿ ವಿಯಲ್ಲಿ ನೋಡ್ತಿರಲ್ಲ, ನಾನು ನಾನು ಏನು ಇದು ಮಾಡ್ಕೊಳ್ಳಲ್ಲ. ಯಾರು ಯಾರು ಇದ್ರ ಬರ್ ಯಾರು ನಿಜ ಹೇಳ್ತಾ ಇದ್ದೀನಿ ಅಷ್ಟೇ.
ಕೇಳಿದ್ರೆ ಕಬಾಬ್ ತಂದ್ಕೊಡ್ಬೇಕು, ಯಾಕೆ ತಗೊಬಂದು ಕೊಟ್ಟಿಲ್ಲ ನೀನು, ತಗೊಬರ್ಬೇಕಿತ್ತು, ಅದಕ್ಕೆ ಹೊಡೆದೆ.
ಕರೆಕ್ಟಾ?
ನಾನು ಏನು ಹೇಳ್ತಾ ಇದ್ದೀನಿ, ಕೆಲಸ ಮಾಡ್ಬಿಟ್ಟು ಬಂದು ಏನೋ ಹೊಡೆದ್ಬಿಟ್ಟು ಹೋದ ಅಷ್ಟೇ, ಏನೋ ಹೊಡೆದ್ಬಿಟ್ಟು ಹೋಗಿಲ್ಲ
ಹಾಂ, ಕೆಲಸ ಮಾಡ್ಬಿಟ್ಟು ಬಂದು ಎಷ್ಟು ದಿನ ಹಿಂಗೆ ಕೆಲಸ ಮಾಡ್ಕೊಂಡಿರೋದು ಅಂದ್ಬಿಟ್ಟು ಹೊಡೆದ್ಬಿಟ್ಟು ಹೋದೆ ಅಷ್ಟೇ. ಕರೆಕ್ಟಾ?
ಅಷ್ಟೇ ಅಷ್ಟೇ.
ಅಷ್ಟೇ, ಹೊಡೆದ್ಬಿಟ್ಟು ಹೋದೆ. ಏನು ಮಾಡ್ಕೊತೀರಾ ಅಲ್ವಾ?
ಹಾಂ ಅಷ್ಟೇ. ನಾನು ಹೋಗಿ ನಾವು ಹೊಡೆದ್ಬಿಟ್ಟು ಮನೇಲಿ ಹೋಗಿ ಮಲ್ಕೊಂತ ಅಷ್ಟೇ.
ಏನು ಮಾಡ್ಕೊತೀರಾ? ಏನೂ ಮಾಡ್ಕೊಳಕ್ಕಾಗಲ್ಲ.
ನಾನೇನು ಹೊಡೆದ್ಬಿಟ್ಟು ಮಲ್ಕೊಂತೀನಿ ಏನು?
ಎಣ್ಣೆ ಹೊಡೆದ್ಬಿಟ್ಟು ಎಲ್ಲ ಎಣ್ಣೆ ಹೊಡೆದ್ಬಿಟ್ಟು ಅವನಿಗೂ ಹೊಡೆದಿದ್ದೀನಿ, ಮನ್ಷ ಎಣ್ಣೆಗೂ ಹೊಡೆದಿದ್ದೀನಿ, ಮನುಷ್ಯನ ಹುಡುಗನಿಗೂ ಹೊಡೆದು ಸಾಯ್ಸಾಕ್ಬಿಟ್ಟು ಹೋಗಿದ್ದೀನಿ.
ಕರೆಕ್ಟ್ ಕರೆಕ್ಟು, ನೀನು ಹೇಳಿದ್ದು ಕರೆಕ್ಟೇ, ಏನಿಲ್ಲ.
ಹಾಂ,
ಎಣ್ಣೆ ಹೊಡೆದ್ಬಿಟ್ಟು ನಾನು ಮನುಷ್ಯನ ಹೊಡೆದ್ಬಿಟ್ಟು ಹೋಗಿದ್ರೆ ನೀವು ಹೇಳ್ತೀರ ಹಂಗೆಲ್ಲ ಅಲ್ಲ.
ಏ ಒಪ್ಕೊಬಿಟ್ರು ಅಣ್ಣ, ಸತ್ಯ.
ಹಾಂ ಹಾಗೆ ಯಾಕೆಂದರೆ ಇಲ್ಲ ಇಲ್ಲ, ನಾವು ಬಂದು ಆ ಥರ ಇಲ್ಲ.
ಹಾಂ, ಫೇಮಸ್ ಆಗ್ತೀರಾ ನೀವು
ನೀವು ಬಂದು ರೆಕಾರ್ಡಿಂಗ್ ಎಲ್ಲ ನನಗೆ ಗೊತ್ತಾಯ್ತು ಗೊತ್ತಾಯ್ತು. ಹಾಂ
ಅಷ್ಟೇ. ನೋಡಿದ್ರಾ? ಆ್ಯಕ್ಷನ್ ಆ್ಯಕ್ಸ್ ಆ್ಯಕ್ಷನಲ್ಲೇ ಹೇಳ್ತಾವ್ರು ನೋಡಿ, ಆ್ಯಕ್ಷನಲ್ಲೇ ಗೊತ್ತಾಗ್ತದೆ ಹೊಡೆದೆ ಅಷ್ಟೇ.
ಹಾಂ ಅಲ್ಲ, ಹಾಂ ಅಷ್ಟೇ. ನಾವು ಬಂದು ಯಾರಿಗೂ ಮೋಸ ಮಾಡಲ್ಲ, ಯಾರಿಗೂ ಇದು ಮಾಡಲ್ಲ. ಬಂದರೆ ಹಾಂ ಗೊತ್ತಾಯ್ತು
ಕ್ಯಾಮ್ರಾ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಅಲ್ಲಿದೆಯಲ್ಲ.
ಗೊತ್ತಾಯ್ತು.
ಹಾಂ
ಎಲ್ಲಿದ್ರು ನಾನು ಬಂದು ಯಾವುದು ಇದು ಮಾಡಲ್ಲ. ನನಗೆ ನಾನು ಡೈಲಿ ನೋಡ್ತಾ ಇದ್ದೀನಿ. ಹಾಂ ಎಲ್ಲ ಎಲ್ಲ ಕ್ಯಾಮ್ರಾ ಎಲ್ಲಿದ್ರು ನನಗೆ ಗೊತ್ತು.
ನೋಡಿ ನೋಡಿ, ಅವ್ರು ಒಪ್ಕೊಂಡವ್ರು, ನಿಜವಾಗ್ಲೂ ಒಪ್ಕೊಂಡವ್ರೆ. ಹೊಡೆದೇ ಹೊಡೆದೆ ಏನು ಏನು ಮಾಡ್ಕೊಂತೀರಾ ಅಂತವ್ರೆ.
ಅವರು ಒಪ್ಕೊಂತ ನನ್ಗೆ ಗೊತ್ತಿಲ್ಲ. ನಾನೇನು
ನೀವು ನನ್ಗೆ ಗೊತ್ತು, ನನಗೆ ನಾನೇ ಹೊಡೆದಿದ್ದು, ಕಬಾಬ್ ಕೇಳದೆ ಕೊಟ್ಟಿಲ್ಲ, ಹೊಡೆದೆ.
ಮತ್ತೆ ಮತ್ತೆ ಅಲ್ಲಿ ಯಾರು ಇದ್ದಾರೆ ಅಂತ ನೀನು ಹೇಳ್ತೀಯಾ?
ನೀವೇ ತಾನೇ ಅಲ್ಲಿ ಹೇಳ್ತಾರೆ.
ಇವಾಗ ನೀನು ತಾನೆ ಅಲ್ಲಿ ಇದ್ದಾರ?
ಕ್ಯಾಮ್ರಾ ಕ್ಯಾಮ್ರಾ ಇದೆ ಅಣ್ಣಿ, ಅಲ್ಲಿದೆಯಲ್ಲ.
ಕ್ಯಾಮ್ರಾ ಎಲ್ಲಿದೆ ಅಲ್ಲಿ? ಹಾಂ ಅಲ್ಲಿರೋದು ಕ್ಯಾಮ್ರಾ.
ಓ, ಇಲ್ಲಿರೋದಾ ಕ್ಯಾಮ್ರಾ? ಸರಿ, ಕ್ಯಾಮ್ರಾ ಅಲ್ಲಿರೋದಾ?
ನೀನು ಬಂದು ಹಾಂ ನೀನು ಬಂದು ಎಲ್ಲೆಲ್ಲೋ ಮಾತಾಡ್ತೀರಾ? ಹಾಂ ಏನು ಗುರು ಹಿಂಗೆಲ್ಲ ಮಾತಾಡ್ತೀರಾ? ಹಾಂ
ಸಾರಿ ಸಾರಿ ಅಣ್ಣ, ಕ್ಯಾಮ್ರಾ ತಮಾಷೆ ಮಾಡಿದ್ದು, ನೀವು ಹೆವಿ ಆಗ್ಬಿಟ್ಟಿದ್ದೀರಾ.
ಗೊತ್ತು ನನಗೆ. ಇಲ್ಲ ಇಲ್ಲ ಹಂಗಲ್ಲ, ಕರೆಕ್ಟಾಗಿ ಮಾತಾಡ್ತೀನಿ.
ಹಾಂ
ನಾವು ಕುಡಿದ್ರು ನಮ್ಮ ತಾವ ಯಾರ ತಾವ ಹೆಂಗಾಗಿ ಮಾತಾಡ್ಬೇಕು ಹಂಗೆ ಮಾತಾಡ್ತೀನಿ ನಾನು.
ಹಾಂ.